ಆಹಾ ಮಾಡೋಣ, ಬಿಗ್ ಬಾಸ್ ಮನೇಲಿ ಕಿಸಿಯಕ್ಕಾಗಿಲ್ಲ ನಿನಗೆ. ಇಲ್ಲಿ ಬಂದ್ಬಿಟ್ಟು ಬಾಯಿ ಬಂದಾಗೆಲ್ಲ ಮಾತಾಡ್ಕೊಂಡು ಬಿಲ್ಡಪ್ ಕೊಡ್ತಾ ಇದೀಯ. ಗಿಲ್ಲಿ ಮಾಡಿರೋಷ್ಟು ಕಾಲು ಭಾಗದಲ್ಲಿ ಕಾಲು ಭಾಗ ಎಂಟರ್ಟೈನ್ಮೆಂಟ್ ಮಾಡೋಕ್ಕಲ್ಲ ನಿಂಗೆ ತಾಕತ್ತಿರಲಿಲ್ಲ. ಇಲ್ಲಿ ಬಂದ್ಬಿಟ್ಟು ಗಿಲ್ಲಿ ಗೆಲ್ಬಾರ್ದು ಅಂತ ಹೇಳ್ತೀಯ, ನೀನೇ ಗೆಲ್ಬೇಕು ಅಂತ ಹೇಳ್ತೀಯ. ನೀನು ಮಾಡಿರೋ ಒಟ್ಟಿಗೆ ನೀನು ಇಷ್ಟು ವಾರ ಇದ್ದಿದ್ದೇ ಹೆಚ್ಚು. ಅದರಲ್ಲಿ ಬೇರೆ ಇಷ್ಟು ವಾರ ಇದ್ಬಿಟ್ಟು ಒಂದಿಂದ ಖುಷಿ ಪಡು. ನಾನೇ ಗೆಲ್ಲಬೇಕಿತ್ತು, ಬೇರೆ ಎಲ್ಲ ಹೋಗ್ಬೇಕಿತ್ತು ಅನ್ನೋದೆಲ್ಲ ತಪ್ಪು. ಅವ್ನು ಮಾಡಿರೋ ಎಂಟರ್ಟೈನ್ಮೆಂಟು, ಗಿಲ್ಲಿ ಮಾಡಿರೋ ಪರ್ಫಾರ್ಮೆನ್ಸ್ಗೆ ನೀನು ಅವ್ನ ಲೆಕ್ಕಕ್ಕೂ ಬರಲ್ಲ. ಅಂಥದ್ರಲ್ಲಿ ಬಾಯಿ ಬಂದಾಗ ಹೇಳೋದನ್ನ ಫಸ್ಟ್ ಬಿಡು. ಇಷ್ಟು ಸುಮ್ಮನೆ ಬಾಯಿ ಬಂದಾಗ ಹೇಳ್ದೆ ಸುಮ್ಮನೆ ಇದ್ಬಿಟ್ಟಿದ್ರೆ ನಿನ್ನ ಮರ್ಯಾದೆ ಕರೆಕ್ಟಾಗಿರೋದು. ಬಾಯಿ ಬಂದಾಗ ಹೇಳ್ತಿಲ್ಲ, ಇನ್ನೂ ಮರ್ಯಾದೆ ಕಳ್ಕೊಂತ ಇದೆ ಹೊರತು ಮರ್ಯಾದೆ ಬರ್ತಾಯಿಲ್ಲ ನಿನಗೆ. ನೀನು ಹೊರಗಡೆ ಬಂದಿದ್ಯಾ, ಆದರೆ ಇನ್ನೂ ಗಿಲ್ಲಿ ಫ್ಯಾನ್ಸು, ಗಿಲ್ಲಿ ಯಾವ ಥರ ಹವಾ ಇಟ್ಟವನೆ ಅವು ಯಾವ ನೀನು ಕರೆಕ್ಟಾಗಿ ವೀಡಿಯೋ ನೋಡಿಲ್ಲ. ಹೋಗಿ ಫಸ್ಟು ವೀಡಿಯೋ ನೋಡು, ಗಿಲ್ಲಿ ಯಾವ ಥರ ಕ್ರೇಜ್ ಐತೆ ಕರ್ನಾಟಕದಲ್ಲಿ ಅಂತ. ಬಿಗ್ ಬಾಸ್ ನೋಡೋಕ್ಕೆ ಕಾರಣನೇ ಗಿಲ್ಲಿ. ಆಡೋ ವಯಸ್ಸು ಆಡೋ ಹುಡುಗರಿಂದ ಹಿಡಿದು ಅಲ್ಲಾಡೋ ಮುದುಕರವರೆಗೂ ನೋಡ್ತಾವ್ರೆ ಬಿಗ್ ಬಾಸ್ನ. ಯಾಕೆ ಅಂದರೆ ಅವನಿಂದ ಖುಷಿ ಸಿಗ್ತೈತೆ. ಖುಷಿ ಸಿಗ್ತೈತೆ ಅಂದರೆ ಅವ್ನು ಎಂಟರ್ಟೈನ್ ಮಾಡ್ತಾವನೆ ಇಡೀ ಕರ್ನಾಟಕಕ್ಕೆ. ಬಂದವರೆಲ್ಲ ಫ್ಯಾಮಿಲಿ ಎಲ್ಲ ಬಂದವರೆಲ್ಲ ಗಿಲ್ಲಿ ಗಿಲ್ಲಿ ಅನ್ನೋದಕ್ಕೆ ಕಾರಣ ಏನು? ಅವನಿಗೆ ಅವ್ರು ಇಷ್ಟ ಆಗೋನೆ. ಅರ್ಥ ಆಯ್ತಾ? ನಿನ್ನೆ ಯಾಕೆ ಮತ್ತೆ ಮುಸ್ಲಿ ಎಲ್ಲ ಬಂದು ಫ್ಯಾಮಿಲಿ ಎಲ್ಲ ಬಂದ್ರಲ್ಲಪ್ಪ, ಯಾರು ಮುಸ್ಲಿಲ್ಲ ನಿನ್ನ? ಯಾಕೆ ಮುಸ್ಲಿಲ್ಲ? ಗಿಲ್ಲಿನ ಯಾಕೆಲ್ಲ ಹೊಗಳಿದ್ರು, ಎಲ್ಲ ಯಾಕೆ ಇಷ್ಟಪಟ್ರು ಅಂದರೆ ಅವ್ನು ಎಂಟರ್ಟೈನ್ ಮಾಡ್ತಾವನೆ ಅಲ್ಲಿಗೆ. ಅರ್ಥ ಆಯ್ತಲ್ಲ? ಅಷ್ಟು ಸಾಕಲ್ಲ ನಿನಗೆ? ಗ್ರೀನ್ ಸಿಗ್ನಲ್ ಅವಾಗಲೇ ಗೊತ್ತಾಯ್ತಲ್ಲ ನಿನಗೆ? ಇಲ್ಲಿ ಬಂದ್ಬಿಟ್ಟು ನಾನು ಗೆಲ್ಲಬೇಕಿತ್ತು, ಅವ್ರು ಗೆಲ್ಲಬೇಕಿತ್ತು, ಗಿಲ್ಲಿ ಗೆಲ್ಲಬಾರ್ದು ಅಂದರೆ ದೊಡ್ಡ ತಪ್ಪು. ಅವನು ಎಲ್ಲಿ, ನೀನು ಎಲ್ಲಿ ಗುರುವೇ? ಹೋಗಿ ಮೂಕ ಪ್ರೇಕ್ಷಕನ ಥರ ಕೂತ್ಕೊಂಡಿದ್ಯಾ ಬಿಗ್ ಬಾಸ್ ಮನೇಲಿ. ಎಷ್ಟೊಂದು ಜನ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಆಪರ್ಚುನಿಟಿಗೋಸ್ಕರ ಕಾಯ್ತಾ ಇರ್ತಾರೆ. ನಿಂಗೆ ಆಪರ್ಚುನಿಟಿ ಸಿಕ್ಕಿದ್ರು ನೀವು ಉಪಯೋಗಿಸೋಕೆ ತಾಕತ್ತಿರಲಿಲ್ಲ. ಬಂದ್ಬಿಟ್ಟು ಇಲ್ಲಿ ಬಾಯಿ ಬಂದಾಗ ಮಾತಾಡ್ತೀಯ. ಫಸ್ಟ್ ಆಫ್ ಆಲ್ ಬಿಗ್ ಬಾಸ್ನ ಯಾಕೆ ಹೋಗಿದ್ಯಾ ಅನ್ನೋದು ತಿಳ್ಕೊಂಡಿಲ್ಲ ನೀನು. ಈ ಮನೇಲಿ ಮನೇನದು ಬಿಗ್ ಬಾಸು ನಿಮಗೆ ಮನೆ ಥರ ಕಾಣ್ತಾ ಉಂಡ್ಬಿಟ್ಟು ಮನೆ ಕೊಳ್ಳೋಕ್ಕೆ ಕುತ್ಕೊಳ್ಳೋಕ್ಕೆ. ಗಿಲ್ಲಿಗೆ ಟಾಸ್ಕ್ ಆಡಿಲ್ಲ, ಬರೀ ಕಾಮಿಡಿ ಮಾಡಿದ್ರೆ ಸಾಕು, ಕಾಮಿಡಿ ಮಾಡಿದ್ರೆ ಸಾಕು, ಇಡೀ ಕರ್ನಾಟಕ ನಗ್ಸ್ನಲ್ಲ ಅಷ್ಟು ಸಾಕು. ನೀನು ಟಾಸ್ಕ್ ಆಗ್ಬಿಟ್ಟು ಏನು ಕಿತ್ತೆ, ಸೈಲೆಂಟಿಗೆ ಬಿಟ್ಟು ಏನು ಕಿತ್ತೆ? ಉತ್ತರ ಕರ್ನಾಟಕದವರು ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ ನಿನಗೆ, ಅವ್ರಿಗೇನು ಬೆಲೆ ಕೊಟ್ಟೆ? ಫಸ್ಟು ಅದನ್ನು ತಿಳ್ಕೊ. ಅವ್ನು ಗೆಲ್ಲಬಾರ್ದು, ಇವ್ನು ಗೆಲ್ಲಬಾರ್ದು, ನಾನೇ ಗೆಲ್ಲಬೇಕು ಅನ್ನೋದು ತಪ್ಪು. ಅರ್ಥ ಆಯ್ತಾ? ಸುಮ್ಮನೆ ಬಾಯಿ ಬಂದಾಗ ಮಾತಾಡೋದು ಬಿಟ್ಬಿಟ್ಟು ಹಾಡು ಪಾಡು ಹೇಳ್ಕೊಂಡು ಜೀವನ ಕಟ್ಕೊಳ್ಳೋದು ಕಳ್ಕೊ. ಬೇರೆ ಜೀವನ ಬಗ್ಗೆ ನೀನು ಕಲಕ್ ಬೇಡ, ಆಯಿತಾ? ನಿನಗೆ ಇಡೀ ಕರ್ನಾಟಕ ಎಂಟರ್ಟೈನ್ಮೆಂಟ್ ತಾಕತ್ತಿರಲಿಲ್ಲ, ತಾಕತ್ತು ಬರೋದು ಇಲ್ಲ ಬಿಡು ನಿನಗೆ. ಅಂಥದ್ರಲ್ಲಿ ಎಂಟರ್ಟೈನ್ ಮಾಡ್ತಾನೆ ಒಬ್ಬ ಅಂದರೆ ಆ ತಿಕ್ಕ ಹುರ್ಕೊಬಾರ್ದು ಅಲ್ವಾ? ಹುರ್ಕೊಬಾರ್ದು. ಎಷ್ಟಲ್ಲಿರ್ಬೇಕು ಅಷ್ಟಲ್ಲೇ ಇರಬೇಕು. ಇಡೀ ಕರ್ನಾಟಕದ ಜನನೇ ಅವ್ನು ಗಿಲ್ಲಿ ಬಗ್ಗೆ ಹೊಗಳ್ಬೇಕಾದ್ರೆ ನೀನು ಬಂದ್ಬಿಟ್ಟು ಹಂಗೆ ಹಿಂಗೆ ಆ ನಾಯಿ ಡಾಗ್ ಸತೀಶಣ್ಣ ಅವನ ಕೈಲಿ ಏನೂ ಕಿಸೋಕ್ಕಾಗಿಲ್ಲ, ಇನ್ನು ನಿನ್ಕಿಂತ ಬೇಗ ಬಂದ್ಬಿಟ್ಟ. ಅರ್ಥ ಆಯ್ತಾ? ಅವನು ಪಾರ್ಟ್ 2, ನೀನು ಫಸ್ಟ್ ಇದನ್ನ ಬಿಡ್ರಿ.
ಕಿಸಕ್ಕಾಗಿಲ್ಲ, ಕಿಸಕ್ಕಾಗಿಲ್ಲ ಅಷ್ಟೇ. ಅವನಂಗೆ ಇವನಂಗೆ ಕತೆಗಳು ಹೊಡೆಯೋದು ಬೇಡ. ನಿನ್ ಕೈ ಕಿಸಕ್ಕಾಗಿಲ್ಲ, ಆಚೆ ಬಂದಿದ್ಯಾ. ಬಿಗ್ ಬಾಸ್ ಆಚೆ ಕಳಿಸಿಲ್ಲ. ನೀನು ಯಾವತ್ತೋ ಬರುವಾಗ ಬೇಗ ಲೇಟಾಗಿ ಬಂದ್ಬಿಟ್ಟಿದ್ಯಾ. 2 ವಾರಕ್ಕೂ 3 ವಾರಕ್ಕೂ ಬಂದ್ಬೇಕೇನೋ. ಇಷ್ಟು ವಾರ ಆದ್ಮೇಲೆ ಬಂದಿದ್ಯಾ, ಖುಷಿ ಪಡ್ಕೋ ಇಷ್ಟೇ.